Hi friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಸೋಮವಾರದ ವ್ಲಾಗಿದ್ದು. ಇವತ್ತು ಬೆಳಗ್ಗೆ ಯಾವ ರೀತಿ ಇತ್ತು ಕೆಲಸ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಬಂದು ಟೈಮು 8:45 ಆಗ್ತಾ ಇದೆ. ಮಕ್ಕಳು ಇವಾಗ ತಾನೇ ಸ್ಕೂಲ್ಗೆ ಹೋದರು. ನೋಡಿ, ಮನೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತ ತೋರಿಸ್ತೀನಿ ನಿಮಗೆ.
ಈಗ ಟೈಮ್ ಬಂದು 8:45 ಆಗ್ತಾ ಇದೆ. 9 ಗಂಟೆಗೆ 5 ನಿಮಿಷ ಇದೆ. ರಾತ್ರಿ ಮನಗಿದ ಚಾಪೆನ ಇನ್ನೂ ತೆಗ್ದಿಲ್ಲ. ದಿಂಬುಗಳು ಎಲ್ಲನೂ ತಗೊಂಡೋಗಿ ಒಳಗಡೆ ಇಟ್ಟರು ನಮ್ಮ ಮಾಮ. ಟಿಫನ್ ಎಲ್ಲ ಮಾಡಿ ಪ್ಲೇಟ್ಗಳನ್ನ ಅಲ್ಲೇ ಇಟ್ಬಿಟ್ರು. ಹಾಗೆಯೇ ಎರೇಸರ್ನ ಎಷ್ಟು ತಗೊಟ್ರು ಹಾಳು ಮಾಡ್ತಾನೆ ಇರ್ತಾರೆ. ಈಗ ಅದನ್ನು ಹುಡ್ಕಕ್ಕೆ ಹೋಗಿ ಫ್ರಿಜ್ ಮೇಲೆ ಇರೋದನ್ನೆಲ್ಲ ತೆಗೆದು ಕೆಳಗಡೆ ಚೆಲ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸ್ಕೂಲ್ಗೆ.
ಫ್ರೆಂಡ್ಸ್, ಇದನ್ನೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ.
ವಿಡಿಯೋನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ
ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಾನು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆಯಿಂದನೇ ನಾರ್ಮಲ್ ಆಗಿರೋ ಕೆಲಸಗಳನ್ನ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ಕೂಡ ನಾನು ಕ್ಲೀನಿಂಗ್ ವರ್ಕ್ನೇ ಮಾಡೋದಾ ಅಂತ ಆ ವಿಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಯಾವ ರೀತಿ ಇರುತ್ತೆ ನನ್ನ ಡೈಲಿ ರೋಟೀನ್ ಅಂತಾನು ಕೂಡ ಇದ್ರ ಜೊತೆಲೇ ಹಾಕ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಕೆಲಸ ಬಂದು ಬೇಳೆ ಸಾಂಬಾರು ಮಾಡ್ತಾ ಇದ್ದೆ. ಬೇಳೆನೂ ಹೀರೆಕಾಯಿ ಹಾಕಿ ಒಂದು ಸಾಂಬಾರು ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಪೂರಿ ಮಾಡಿ ಅದಕ್ಕೂ ಒಂದು ಪಲ್ಯ ಮಾಡಿದ್ದೀನಿ. ಫ್ರೆಂಡ್ಸ್, ಈಗ ಬೆಳಗ್ಗೆ ಬಂದು ಮಾಡಬೇಕಾದ್ರೆ ನಮ್ಮ ಮಾಮ ಏನು ಮಾಡಿದ್ರು, ನನಗೆ ಕೆಲಸ ಜಾಸ್ತಿ ಇದೆ ಅಂದ್ಬಿಟ್ಟು ಆರ್ಯನ್ಗೆ ಬಂದು ನಾನೇ ಸ್ನಾನ ಮಾಡಿಸ್ತೀನಿ ಅಂತ. ಈಗ ಒಂದು ವಾರದಿಂದ ಆರ್ಯನ್ಗೆ ಬಂದು ಅವರೇ ಸ್ನಾನ ಮಾಡಿಸ್ತಾರೆ. ನಮ್ಮ ಮಾಮ ಬಂದು ನನಗೆ ಎರಡು ಕೈ ಇದೆ ಅಂದರೆ ಅವರು ಕೆಲಸ ಮಾಡಿಕೊಡೋದ್ರಿಂದ ಅವರು ನನಗೆ ಎರಡು ಕೈ ಎಕ್ಸ್ಟ್ರಾ ಇದ್ದಂಗೆ. ಯಾಕಂದರೆ ಅವರು ತುಂಬ ಎಲ್ಪ್ ಮಾಡಿಕೊಡ್ತಾರೆ ನನಗೆ. ಇಲ್ಲಿ ಎಲ್ಪ್ ಮಾಡಿ ಹಾಗೇ ಕೆಲಸಕ್ಕೂ ಕೂಡ ಹೋಗಿ ಅಲ್ಲಿ ಕೂಡ ಫುಲ್ಲು ಕೆಲಸ ಮಾಡಿ ಫುಲ್ ಟಯರ್ಡಾಗಿ ಬರ್ತಾರೆ ಮನೆಗೆ. ಅವರಿದ್ದರೆ ಒಂದೊಂದು ಕೆಲಸ ಬಂದು ಅವ್ರಿಗಾಗೋದನ್ನೆಲ್ಲ ಅವ್ರು ಮಾಡಿಕೊಡ್ತಾರೆ ಫ್ರೆಂಡ್ಸ್. ನನ್ನ ವೀಡಿಯೋಸ್ ಬಂದು ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಇಲ್ಲಾಂದರೆ ಕೆಲಸ ಅಂದ್ರೇ ಅಲರ್ಜಿ, ಇಷ್ಟನೇ ಆಗೋಲ್ಲ ಅಂತ ಅನ್ನೋರಿಗೆ ಒಂದು ಮೋಟಿವೇಶನ್ ಆಗಿರುತ್ತೆ ಅಂತ ಈ ವಿಡಿಯೋನ ಹಾಕ್ತಾ ಇರ್ತೀನಿ ನಾನು. ನಾವು ಒಬ್ರಿಗೆ ಅಡ್ವೈಸ್ ಮಾಡೋ ಬದಲು, ಈ ಕೆಲಸ ಮಾಡು, ಈ ರೀತಿ ಮಾಡು ಅಂತ ಹೇಳೋ ಬದಲು, ನಾವೇ ಆ ಕೆಲಸನ ಮಾಡಿ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಅವರು ಕೂಡ ನೋಡಿ ಮೋಟಿವೇಟ್ ಆಗಿ ಆಗ ಮನೇನ ಕೂಡ ಕ್ಲೀನಾಗಿ ಇಟ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ ಅಂದ್ಬಿಟ್ಟೆ ನಾನು ಮಾಡೋ ಡೈಲಿ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ.
ನಾನು ಯಾವಾಗಲಾದರೂ ಫ್ರೆಂಡ್ಸ್ ಜೊತೆ ಮಾತಾಡಬೇಕಾದ್ರೆ, ಇಲ್ಲಾಂದರೆ ಈ ಸ್ಕೂಲ್ ಹತ್ರ ಹೋಗ್ತೀನಲ್ಲ, ಅಲ್ಲಿ ಪೇರೆಂಟ್ಸ್ ಎಲ್ಲ ಬರ್ತಾರೆ, ಮಕ್ಕಳನ್ನ ಇನ್ನೂ ಬಿಟ್ಟಿರಲ್ಲ. ಆ ಟೈಮಲ್ಲಿ ನಾನು ಕೇಳ್ತಾ ಇರ್ತೀನಿ, ನಿಮಗೇನೋ ಕೆಲಸ ಮುಗಿಸ್ಬಿಟ್ರಾ, ಅಡುಗೆ ಏನೋ ಸಾರು ಏನು ಮಾಡಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತೀನಿ. ಅವರು ನಂದು ಕೇಳ್ತಾ ಇರ್ತಾರೆ. ನಾನು ಎಲ್ಲ ಕೆಲಸ ಮುಗಿಸಾಯ್ತು, ಈಗ ಮಗು ನೋಡ್ಕೊಳ್ಳೋದು, ಹಾಗೇ ಚಿಕ್ಕ ಪುಟ್ಟ ಕೆಲಸ ಇರುತ್ತೆ, ಅದನ್ನು ಮಾಡ್ಕೋತಾ ಇರ್ತೀನಿ. ನಿಂದು ಹೆಂಗೆ ಅಂತ ಕೇಳಿದ್ರೆ, ನಿನಗೇನಮ್ಮ, ನಿನಗೆ ದೊಡ್ಡ ದೊಡ್ಡ ಮಕ್ಕಳವ್ರೆ, ನನ್ನಂಗ ಚಿಕ್ಕ ಚಿಕ್ಕ ಮಕ್ಕಳು ನಮಗೆ ಮಾಡೋಕ್ಕಾಗಲ್ಲ, ನಿನಗೆ ದೊಡ್ಡ ಮಕ್ಕಳಲ್ವಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ಹೇಳೋ ಮಾತೆ ಕೇಳಲ್ಲ, ಮಾಡು ಮಾಡು ಅಂತ ಹೇಳ್ತಾ ಇರಬೇಕು, ಯಾವ ಕೆಲಸನೂ ಮಾಡೋದೇ ಇಲ್ಲ, ಚಾಪೆ ಮೇಲೆ ಕೂತಿರ್ತಾರೆ, ಬೆಡ್ ತೆಗಿಯಲ್ಲ, ಬೆಡ್ಶೀಟ್ ತೆಗಿಯಲ್ಲ, ರೆಡಿ ಆಗ್ಬಿಟ್ಟು ಅವ್ರು ಪಾಡ್ ಹೊಟ್ಟೋಗ್ಬಿಡ್ತಾರೆ, ಇಲ್ಲ ಒಂದು ಬೆಡ್ಶೀಟ್ ತೆಗೆದ್ರೆ ಅಷ್ಟೇ ಸಾಕು,
ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಬಿಡ್ತಾರೆ, ಏನು ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ ನಮ್ಮ ಫ್ರೆಂಡ್ಸು.
ಹೌದಾ, ನಿನ್ನ ಮಕ್ಕಳು ಮಾಡಲ್ವಾ, ಎಲ್ಲ ಕೆಲಸ ನೀನೇ ಮಾಡಬೇಕಾ ಅಂತ ಹೇಳ್ತಾ ಇರ್ತೀನಿ. ಹ್ಞೂ, ಇನ್ನೂ ಮುಗ್ದಿಲ್ಲ, ಈಗ ಹೋಗಿ ಪುನಃ ಮಾಡಬೇಕು, ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ ಅವರು. ಆಗ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಈಗ ಯಾವ್ದಾರ ಈಗ ರೋಡ್ಗಳಲ್ಲೆಲ್ಲ ನೋಡಿ ಕಸಗಳನ್ನ ಹಾಕಿರ್ತಾರೆ, ಇಲ್ಲಿ ಹಾಕ್ಬೇಡ ಅಂದ್ಬಿಟ್ಟು ಚಪ್ಪಲಿ ಕಟ್ಟೋದು,
ಆಮೇಲೆ ದೇವ್ರ ಫೋಟೋಗಳನ್ನೆಲ್ಲ ಸ್ಟಿಕ್ ಮಾಡೋದು,
ಇಲ್ಲಿ ಕಸ ಹಾಕ್ಬೇಡಿ ಫೈನ್ ಹಾಕ್ತೀವಿ ಅಂತ ಹೇಳಿದ್ರು ಕೂಡ ಜನ ಏನು ಮಾಡ್ತಾರೆ, ಎಲ್ಲಿ ಅಲ್ಲಿ ಹಾಕ್ಬೇಡ ಅಂತ ಹೇಳಿರ್ತಾರೋ ಅಲ್ಲಿ ಹೋಗಿ ಹೋಗಿ ಹಾಕ್ತಾ ಇರ್ತಾರೆ. ಯಾವ್ದನ್ನ ಮಾಡಬೇಡ ಅಂತಾರೋ ಅದನ್ನೇ ಮಾಡಬೇಕು ಅಂತ ಅವ್ರಿಗೆ ಯೋಚನೆ ಬರ್ತಾನೆ ಇರುತ್ತೆ. ಒಬ್ರೊಬ್ರಿಗೆ ಹೇಳ್ತೀನಿ, ಎಲ್ಲರಿಗೂ ಅಲ್ಲ.
ಇದೇ ರೀತಿನೇ ಮಕ್ಕಳು ಕೂಡ ಬೇಡ ಅನ್ನೋದನ್ನೇ ಮಾಡ್ತಾ ಇರ್ತಾರೆ.
ಮಕ್ಕಳಿಗೆ ಏನಾಗುತ್ತೆ, ನಾವು ಈ ಕೆಲಸ ಮಾಡಬೇಡ, ಆ ಕೆಲಸ ಮಾಡಬೇಡ, ನೀನು ಏನಕ್ಕೂ ಲಾಯಕ್ಕಿಲ್ಲ, ನೀನೇನು ಮಾಡಲ್ಲ ಬೆಳಿಗ್ಗೆ ಎದ್ರೆ ಅಂತಾನೆ ಹೇಳ್ತಾನೇ ಇದ್ರೆ ಅವ್ರಿಗೆ
ನಾವೇನು ಕೆಲಸ ಮಾಡಿದ್ರು ಏನಾದರೂ ಒಂದು ಕೊರತೆ ಕಂಡುಹಿಡಿತಾನೆ ಇರ್ತಾರೆ, ಹೋಗು ನಾವು ಕೆಲಸ ಮಾಡೋದೇ ಬೇಡ ಅನ್ಸ್ಬಿಡುತ್ತೆ.
ಆ ರೀತಿ ಹೇಳಕ್ಕೆ ಹೋಗ್ಬಾರ್ದು ಮಕ್ಕಳಿಗೆ ಯಾವಾಗಲೂ ಅಷ್ಟೇ. ಮಕ್ಕಳು ಮನೇನ ತುಂಬ ಮೆಸ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಲ್ಲ ಅಂದರೆ ಇದನ್ನು ಮಾಡಬೇಡ ಆತ ಎಷ್ಟು ಸಾರಿ ಅಂತ ಹೇಳ್ತಾ ಇದ್ರು, ಅದಕ್ಕೆ ಪುನಃ ಪುನಃ ಅದೇ ರೀತಿ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ, ಈ ರೀತಿ ಮಾಡ್ಬೋದಲ್ಲ, ಈ ರೀತಿ ಈಸಿಯಾಗಿ ಮಾಡ್ಬೋದಲ್ಲ ಅಂತ ಹೇಳ್ಕೊಟ್ರೆ ಅವ್ರಿಗೆ ಇಷ್ಟವಾಗಿ ಆ ಕೆಲಸನ ನೀಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಕೇಳಲ್ಲ ಅಂದರೆ ನನ್ನ ಮಕ್ಕಳು ತುಂಬ ಸೂಪರು, ಇವರು ಹಿಂಗೆ ಯಾರು ಕೆಲಸ ಮಾಡೋದೇ ಇಲ್ಲ, ನಮ್ಮಿಬ್ಬರು ಮಕ್ಕಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರಪ್ಪ ಅಂತ ಹೇಳ್ತಾನೇ ಇದ್ದರೆ, ಅದು ಕೂಡ ಅಪ್ರಿಷಿಯೇಷನ್ ಸಿಗ್ತಾನೇ ಇದ್ದರೆ, ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ನಾನು ಹೆಸ್ರು ತಗೊಳ್ಳೋದಾ ಮಮ್ಮಿ ಡ್ಯಾಡಿ ಹತ್ರ, ನೀನು ತಗೋತೀಯ ನಾನು ತಗೋತೀಯ ಅಂತ ಅವರಲ್ಲೇ ಪೈಪೋಟಿ ಬಂದು ಕೆಲಸನ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಮಕ್ಕಳು. ಅದರಲ್ಲೂ ಈ ಇಬ್ಬರಿಬ್ಬರು ಮಕ್ಕಳಿರ್ತಾರೆ ನೋಡಿ, ಆ ಇಬ್ಬರಲ್ಲೂ ಕೂಡ ಪೈಪೋಟಿ ಬರುತ್ತೆ ಯಾವಾಗಲೂ ಅಷ್ಟೇ. ನಾವು ಒಬ್ರಿಗೆ ಹೇಳ್ಬಾರ್ದು ಚೆನ್ನಾಗಿ ಮಾಡ್ತಾರೆ ಅಂತ, ನೀನು ಯಾವಾಗಲೂ ಅಷ್ಟೇ ಅವ್ರಿಗೆ ಹೇಳೋದು, ನನಗೇನು ಹೇಳೋದಿಲ್ಲ, ನಾನು ಮಾಡಿದಾಗ ನೀನು ಅಪ್ರಿಷಿಯೇಷನ್ನೇ ಕೊಡಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ. ಅದರಿಂದ ಒಬ್ಬರನ್ನ ಒಂದೊಂದು ಥರ ನೋಡಬಾರ್ದು. ಅವ್ರಿಗೆ ಯಾವ ರೀತಿ ನಾವು ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತೀವೋ ಅದೇ ರೀತಿ ಚಿಕ್ಕವಳಿಗೆ ಹೇಳಿದ್ರೆ ದೊಡ್ಡೋಳಿಗೆ ಹೇಳಬೇಕು, ದೊಡ್ಡೋಳಿಗೆ ಹೇಳಿದ್ರೆ ಚಿಕ್ಕವಳಿಗೆ ಹೇಳಬೇಕು. ಇದೇ ರೀತಿ ಇಬ್ಬರನ್ನ ಮೇಂಟೈನ್ ಮಾಡಬೇಕು. ಇಬ್ಬರನ್ನ ಲೆವೆಲಾಗಿ ನಾವು ಮಕ್ಕಳನ್ನ ನೋಡ್ಕೊಂಡು ಹೋಗ್ಬೇಕು. ಒಬ್ಬರನ್ನ ಎತ್ತಿಡೋದು, ಒಬ್ಬರನ್ನ ಡೌನ್ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ಆಮೇಲೆ ಇನ್ನೊಬ್ಬರನ್ನ ಮಕ್ಕಳನ್ನ ಹೋಲಿಸ್ಬಾರ್ದು. ಮೇಯ್ನ್ ಬಂದು ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ, ಆ ಮಕ್ಕಳು ಎಲ್ಲ ಕೆಲಸದಲ್ಲೂ ಸೂಪರು, ನೀನು ವೇಸ್ಟು, ಈ ಥರ ಹೇಳ್ತಾನೆ ಇದ್ದರೆ ಮಕ್ಕಳಿಗೆ ಇಷ್ಟ ಆಗಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮಾಡೋ ಕೆಲಸ ಬಂದು ಮಕ್ಕಳು ಕೂಡ ಹೆಲ್ಪ್ ಮಾಡಿಕೊಟ್ರೆ ನಮ್ಮ ಕೆಲಸನೂ ಬೇಗ ಮುಗಿಯುತ್ತೆ. ಹಾಗೆಯೇ ಅವ್ರು ಬೆಳೀತಾ ಬೆಳೀತಾ ಅವರು ಕೂಡ ಕೆಲಸ ಕಲ್ತ್ಕೊಂಡ್ರೆ, ನಮಗೇನೋ ಒಂದು ಹುಷಾರಿಲ್ಲ ಅಂದರೆ ಕೂಡ ಅವ್ರು ಹೆಲ್ಪ್ ಮಾಡಿಕೊಡ್ತಾರೆ. ಹಾಗೆಯೇ ಅವ್ರು ಕೂಡ ಕೆಲಸ ಕಲಿತಾರೆ. ನಮಗೆ ನಾವು ಹುಷಾರಿಲ್ಲದೆ ಮನಗ್ಬಿಟ್ರು ಕೂಡ, ಇಲ್ಲ ಊರಿಗೆಲ್ಲಾರ ಹೋದ್ರು ಕೂಡ ಮನೇನ ನಾವು ಹೆಂಗಿಡ್ತೀವೋ ಅದೇ ರೀತಿ ಇಡೋಕ್ಕೆ ಅವ್ರು ಶುರು ಮಾಡ್ತಾರೆ. ಆಚೆ ಕೂಡ ನಮಗೆ ಒಳ್ಳೆಯ ಹೆಸರು ಸಿಗುತ್ತೆ, ಮಕ್ಕಳು ಎಷ್ಟು ಕೆಲಸ ಮಾಡಿಕೊಡ್ತಾರೆ ಅಂತ ಅನ್ನೋದನ್ನ. ಅದರಿಂದ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು. ಇನ್ನೊಂದೇನೆಂದರೆ, ಮಕ್ಕಳಿಗೆ ಬಂದು ಕೆಲಸ ಕಲ್ತಿಲ್ಲ, ಮನೆ ನೀಟಿಲ್ಲ ಅಂದರೆ ನೆಂಟರಾಗಲಿ ಯಾರೇ ಆಗಲಿ ಹಿಂದೆ ಹೋಗಿ ಮಾತಾಡ್ಕೊಳ್ಳೋದು ಫಸ್ಟ್ ಅದೇನೆ, ತಾಯಿ ಸರಿಯಾಗಿ ಕೆಲಸ ಕಲಿಸ್ಕೊಟ್ಟಿಲ್ಲ. ನಾವು ದಿನಾಲೂ ಹೇಳ್ತಾ ಇರ್ತೀವಿ ಈ ಕೆಲಸ ಮಾಡು, ಆ ಕೆಲಸ, ಅದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಅವರಮ್ಮ ಏನು ಕೆಲಸ ಕಲಿಸ್ಕೊಟ್ಟಿಲ್ಲ ಮಕ್ಕಳಿಗೆ, ಇದರಿಂದನೇ ಅವು ಏನು ಮಾಡೋಕ್ಕೆ ಬರಲ್ಲ, ಮನೆ ಎಷ್ಟೊಂದು ಗಲೀಜಾಗಿದೆ, ಇದನ್ನೆಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ನಮಗೆ ಅವರಿಂದ ಗೊತ್ತಾಗಲ್ಲ, ಇನ್ನೊಬ್ಬರು ಬಂದು ಹೇಳೋದ್ರಿಂದ ಹೌದಾ ಹಿಂಗೆ ಹೇಳಿದ್ರ ಅಂದ್ಬಿಟ್ಟು ಆಮೇಲೆ ಮಕ್ಕಳನ್ನ ಹಿಡ್ಕೊಂಡು ಬೈತಾ ಇರ್ತೀವಿ, ಏಯ್ ನಿನ್ನಿಂದ ನಾನು ಬೈಸ್ಕೊಂಡೆ, ನನಗೆ ಕೆಟ್ಟ ಹೆಸರು. ಯಾಕಂದರೆ ತಂದೆನ ಯಾರೂ ಕೇಳಲ್ಲ, ಎಲ್ಲರ ಮನೇಲೂ ತಾಯಿನೇ ಫಸ್ಟು. ಮನೆ ಕೆಲಸ ಕಲಿಸಿಲ್ಲ ಅಂದರೆ ತಾಯಿನೇ ಫಸ್ಟ್ ಕೇಳೋದು, ತಾಯಿ ಕಲಿಸಿಲ್ಲ, ತಾಯಿ ಕಲಿಸಿಲ್ಲ, ಇದನ್ನೇ ಹೇಳೋದವರು. ಆದರೆ ತಾಯಿ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಆದರೆ ಮಕ್ಕಳು ಅದನ್ನು ಮಾಡಿರಲ್ಲ. ಒಬ್ರೊಬ್ರು ಮಾಡಿರ್ತಾರೆ, ಒಬ್ರೊಬ್ರು ಮಾಡಿರಲ್ಲ. ಆದರೆ ಆ ಜನಕ್ಕೆ ಗೊತ್ತಾಗಲ್ಲ, ಬಂದಿರೋರಿಗೆ ಯಾರು ಬಂದು ನೋಡಿರ್ತಾರೋ ಗಲೀಜಾಗಿರೋದನ್ನ ಅವ್ರಿಗೆ ಗೊತ್ತಾಗಲ್ಲ. ಫಸ್ಟು ಹೇಳೋದೇ ತಾಯಿ ಕಲಿಸ್ಕೊಟ್ಟಿಲ್ಲ. ಅದರಿಂದನೇ ಹೇಳ್ತಾ ಇದ್ದೀನಿ, ನಾವು ಯಾವ ರೀತಿ ಕಲಿಸ್ಕೊಡ್ಬೇಕೋ ಹೇಳಿ ಮಕ್ಕಳಿಗೆ ಅಪ್ರಿಷಿಯೇಷನ್ ಕೊಟ್ಟು ಮಕ್ಕಳಿಗೆ ಚೆನ್ನಾಗಿ ಸಾಫ್ಟಾಗಿ ಹೇಳಿದ್ರೆ ಎಲ್ಲ ಕೆಲಸನೂ ಮಾಡ್ತಾರೆ ಮಕ್ಕಳು. ಈಗ ಸೋಫಾ ಕವರೆಲ್ಲ ತುಂಬ ಮೆಸ್ಸಿಯಾಗಿತ್ತು, ಗಲೀಜಾಗಿತ್ತು, ಮಕ್ಕಳು ಎಲ್ಲ ಅದ್ರ ಮೇಲೆ ಚೆಲ್ಲಿದ್ರು ಅಂತ ಅದನ್ನೆಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು ಅಂತ ಅದನ್ನು ಒಗ್ಯಕ್ಕೆ ಹಾಕ್ಬಿಟ್ಟೆ. ಈಗ ಬೇರೆ ಕವರ್ ಹಾಕಿದ್ದೀನಿ. ಈಗ ತೆಗ್ದಿರೋ ಸೋಫಾ ಕವರ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟೆ, ಅದನ್ನು ಕೂಡ ಮನೆ ಮುಂದೆ ಒಣಗಾಕ್ಬಿಡ್ತೀನಿ. ಇದಾದಮೇಲೆ ಚಾಪೆ ಎಲ್ಲ ತುಂಬ ಮೋಸವಾಗಿ ಕಾಣಿಸ್ತಿತ್ತು ಮನೇಲಿ, ಯಾವ ರೀತಿ ಗಲೀಜಾಗಿತ್ತು ನೀವೇ ನೋಡಿದ್ರಿ. ಈಗ ನೋಡಿ ಮನೆ ನೀಟಾಗಿದೆ. ಆಫ್ಟರ್ ಕ್ಲೀನಿಂಗ್ ನಮ್ಮ ಮನೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ. ಬಿಗಿನಿಂಗಲ್ಲಿ ನಾನು ತೋರಿಸಿದ ಮನೆಯೂ ಈಗ ಯಾವ ರೀತಿ ಆಗಿದೆ ಅಂತ ನೀವೇ ನೋಡಿ. ಇದಾದಮೇಲೆ ಸಾಂಬಾರು ಮಾಡಿದ್ನಲ್ಲ, ಅದನ್ನೆಲ್ಲ ಟಿಫಿನ್ ಬಾಕ್ಸ್ಗೆ ಕಟ್ಕೊಟ್ಟಿರೋದ್ರಿಂದ ಈಗ ಸ್ವಲ್ಪ ಕಡಿಮೆ ಆಗಿದೆ. ಮುಕ್ಕಾಲು ಪಾತ್ರೆ ಅಷ್ಟು ಸಾರು ಮಾಡಿದ್ದು. ಈಗ ಬಾಕ್ಸ್ಗೆ ನನ್ನ ರಿಯನ್ಗೆ ನಮ್ಮ ಯಜಮಾನ್ರಿಗೆಲ್ಲ ಕೊಟ್ಟು ಕಳಿಸಿರೋದ್ರಿಂದ ಈಗ ಮಧ್ಯಾಹ್ನಕ್ಕೂ ರಾತ್ರಿಗೂ ಆಗೋಂಗೆ ಸ್ವಲ್ಪ ಸಾಂಬಾರಿದೆ. ಸಾಲಿಲ್ಲ ಅಂದರೆ ಬೇರೆ ಏನಾದರೂ ಟೊಮಟೆ ಗೊಜ್ಜು ಏನಾದರೂ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಮೋಟಿವೇಶನ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ.
ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.